ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ ಎಂಟು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕು ಸೋಮವಾರ ದಿನ ನಿಫ್ಟಿ, BANK NIFTY ಮತ್ತೆ ಫಿನ್ ನಿಫ್ಟಿ ನಾವು ಟ್ರೇಡ್ ಯಾವ ರೀತಿ ಮಾಡ್ತೀವಿ. ಸೊ ಫಸ್ಟ್ ಆಫ್ ಫಸ್ಟ್ ನಾ ಏನ್ ಮಾಡ್ತೀನಿ, ನಿಫ್ಟಿಯಿಂದ ಕರ್ಕೊಂಡು ಹೋಗ್ತೀನಿ. ನಿಫ್ಟಿನ ಒಂದು ವಾರದ ಪರ್ಸ್ಪೆಕ್ಟಿವ್ ಇಂದ ನೋಡ್ಲಿಕ್ಕೆ ಶುರು ಮಾಡ್ತೀನಿ. ಸಿ, ನಿಫ್ಟಿ ನಾನು ಏನ್ ಮಾಡ್ತೀನಿ, ಈಗ ವಾರದ ಕ್ಯಾಂಡಲ್ ನ ಸ್ವಿಚ್ ಮಾಡ್ತೀನಿ. This is weekly candle switch ಮಾಡಿದ್ರೆ ಮಾರ್ಕೆಟ್ ನಲ್ಲಿ ಈ ವಾರ ಮಾರ್ಕೆಟ್ ನಲ್ಲಿ ಏನೇನಾಗಿದೆ ಅನ್ನೋ ಡೀಟೇಲ್ ಆಗಿ ಅನಾಲಿಸಿಸ್ ಸಿಗ್ತದೆ. ಓಕೆ, ಮಾರ್ಕೆಟ್ ಹೋದ ವಾರಕ್ಕಿಂತ ಈ ವಾರ ಕೂಡ ಮಾರ್ಕೆಟ್ ನಲ್ಲಿ ಏನಾಗಿದೆ, ರೈಸ್ ಆಗಿದೆ ಅಂಡ್ ಕಂಟಿನ್ಯೂಸ್ಲಿ ಮೇಲ್ಗಡೆನೆ ಕ್ಲೋಸ್ ಕೊಟ್ಟಿದೆ. ಎಸ್, ಬಟ್ ಪ್ರೊವೈಡೆಡ್ ಮಾರ್ಕೆಟ್ ನಲ್ಲಿ ಒಂದು ಪ್ರೆಷರ್ ಕಾಣ್ತಿದೆ because candle size ಬರ್ಬರ್ತಾ ಕಡಿಮೆ ಆಗಿದೆ. ಓಕೆ, ಮಾರ್ಕೆಟ್ ಎಕ್ಸ್ಟೆಂಡ್ ಕೂಡ ಆಗ್ಬೋದು ಮುಂದೆ ಅಂತ ಕೂಡ ತಿಳ್ಕೊಳ. ಎನಿವೆ, ಸೊ ಒಂದಂತೂ ಮಾರ್ಕೆಟ್ ಏನಾಗಿದೆ, ವಾರದ ಆಂಗಲ್ ಪ್ರಕಾರ ಬುಲ್ಲಿಶ್ ಆಗಿ ಕ್ಲೋಸ್ ಆಗಿದೆ. Almost market ninety percent okay full body candle ಇದೆ. ಓಕೆ, ಇನ್ನ ಡೇ ಆಂಗಲ್ ಬರೋಣ ಅಂಡ್ ನಾವೇನ್ ನೋಡ್ತೀವಿ. ಸಿ, ಡೇ ಆಂಗಲ್ ಪ್ರಕಾರ ಮಾರ್ಕೆಟ್ ಮೊನ್ನೆ ಗ್ಯಾಪ್ ಡೌನ್ ಆಗಿದ್ದ. ಓಕೆ, ಶುಕ್ರವಾರ ದಿನ. ಆಮೇಲೆ ಗ್ಯಾಪ್ ಡೌನ್ ಆದ್ಮೇಲೆ ಕಂಪ್ಲೀಟ್ಲಿ ಮಾರ್ಕೆಟ್ ಏನಾಯ್ತು, end of the day, okay, last ಮೂರ್ ಗಂಟೆ ಆಸ್ಪಾಸ್ ಇದ್ದಾಗ ಮಾರ್ಕೆಟ್ ಕಂಟಿನ್ಯೂಸ್ಲಿ ರ್ಯಾಲಿ ತಗೊಂಡು twenty four thousand three hundred ಆಸ್ಪಾಸ್ ಏನೋ ಕ್ಲೋಸ್ ಕೊಟ್ಟಿದ್ದಾರೆ. ಓಕೆ, ಒಂದಂತೂ ಏನ್ ಕ್ರಿಯೇಟ್ ಆಗಿದೆ ಮಾರ್ಕೆಟ್ ನಲ್ಲಿ, bullishness is created at the end. Okay, anyway, ಈಗ ಇಷ್ಟಂತೂ ತಿಳ್ಕೊಂಡಿದ್ದೀರಿ. ಮೂವಿಂಗ್ ಎವರೇಜ್ ಹಾಕಿದ್ರೆ ಏನೋ ಗೊತ್ತಾಗುತ್ತಾ? ಸಿ ಆರ್ ಸೊ ಸದ್ಯದ ಮಟ್ಟಿಗೆ twenty three seven twenty five ಹತ್ರ ಹತ್ರ ಸದ್ಯದ ಮಟ್ಟಿಗೆ ಟ್ವೆಂಟಿ ಡೇ ಮೂವಿಂಗ್ ಎವರೇಜ್ ಇದೆ ಅಂಡ್ ಟ್ವೆಂಟಿ ತ್ರೀ ತೌಸಂಡ್ ಹತ್ರ ಫಿಫ್ಟಿ ಡೇ ಮೂವಿಂಗ್ ಎವರೇಜ್ ಇದೆ and twenty one five hundred ಹತ್ರ two hundred day moving average ಇದೆ. ಓಕೆ, ಎನಿವೆ, ಇದು ದೂರಗಳಿವೆ, ಏನ್ ಪ್ರಾಬ್ಲಮ್ಸ್ ಇಲ್ಲ. ನಮಗೆ ಏನ್ ಬೇಕಪ್ಪ ಅಂದ್ರೆ ಡೇ ಆಂಗಲ್ ಪ್ರಕಾರ ಮಾರ್ಕೆಟ್ ನಲ್ಲಿ ಏನ್ ಕಾಣುತ್ತದೆ. ಓಕೆ, ಸೊ ಸಿ ಮಾರ್ಕೆಟ್ ನಲ್ಲಿ ಒಂದು ಟರ್ನ್ ಕಾಣ್ತಾ ಇದೆ. ಸಿ ಇಲ್ಲಿ ಮೇಜರ್ ಸಪೋರ್ಟ್ ಅಂತ ಇದೆ, ಅದನ್ನ ವಾಪಸ್ ಮಾರ್ಕೆಟ್ ರೀಕ್ಲೈಮ್ ಮಾಡ್ದಂಗೆ ಕಾಣ್ತದೆ. That is twenty four thousand two hundred level. Okay, ಕೆಳಗಡೆ ಸ್ವಲ್ಪ ವೀಕ್ ಮಾಡಿದ್ರೆ ಎಸ್, ಮಾರ್ಕೆಟ್ ಏನ್ ಮಾಡಿದೆ, ಲಿಕ್ವಿಡಿಟಿ ಸ್ವೀಪ್ ಮಾಡಿದೆ, ಮೇಲ್ಗಡೆ ಬಂದಿದ್ದಾರೆ. ಓಕೆ, ಲಿಕ್ವಿಡಿಟಿ ಸ್ವೀಪ್ ಅಂದ್ರೆ ಮಾರ್ಕೆಟ್ ನಲ್ಲಿ ಅಲ್ಲಿರುವ ಸೆಲ್ಲರ್ಸ್ ನ ಈಗ ಸದ್ಯದ ಮಟ್ಟಿಗೆ ಏನ್ ಮಾಡಿದಾನಪ್ಪ ಅಂದ್ರೆ he has trickled them, ಅಂದ್ರೆ ಅಲ್ಲಿ ನಿಲ್ಸ್ಕೊಂಡಿದ್ದಾನೆ. ಸೊ ನಾವು come back to the one hour candle. One hour candle ಬಂದ್ಬಿಡೋಣ. So this is what actually ನಾವು ಡಿಸ್ಕಷನ್ ಮಾಡ್ತಿರೋದು, multi time frame analysis. Okay, ನಾನು ವಾಪಸ್ಸು ಈಗ ರೆಕ್ಟಾಂಗಲ್ ಹಾಕಿ ಸಪೋರ್ಟ್ ತಗೋತೀನಿ ಇದನ್ನ, very much important level support. Okay, ಇದ್ಯಾಕೆ ಮೇಜರ್ ಸಪೋರ್ಟ್ ಆಗಿರಬಹುದು ಅಂತ ಥಿಂಕ್ ಮಾಡ್ಕೊಳ್ರಿ. ಸಿ, because market ನಲ್ಲಿ ಇದೊಂದು ಗ್ಯಾಪ್ ಏರಿಯಾ ಕೂಡ ಇದೆ. Number one point, this is a gap area. Okay, ಯಾಕೆ ಇದು gap area? See this one, ಇಲ್ಲಿ ಗ್ಯಾಪ್ ಅಪ್ ಮಾಡಿದಾನೆ. ಓಕೆ, ಮಾರ್ಕೆಟ್ ಏನ್ ಮಾಡಿದಾನೆ, ಅಬೌವ್ this level ಒಂದ್ಸಲ ಆಯ್ತು. ಈಗ ಮೊನ್ನೆ ಕೂಡ ಶುಕ್ರವಾರ ಕೂಡ ಸಪೋರ್ಟ್ ತಗೊಂಡಂದ್ರೆ the twenty four two hundred is a major level of support on the down side level. Okay, ಇನ್ನೊಂದನ್ನು ತಿಳ್ಕೊಂಡ್ರ, ಓಕೆ, ಮೇಲ್ಗಡೆಯ ಮೇಜರ್ ರೆಸಿಸ್ಟೆನ್ಸ್ ನ ಮಾರ್ಕ್ ಮಾಡ್ಬಿಡೋಣ. ಇದನ್ನ ಬಿಟ್ರೆ so this one, this is a major resistance. ನಾನು ರೆಕ್ಟಾಂಗಲ್ ಯೂಸ್ ಮಾಡ್ತೀನಿ.
Because this one, yeah, twenty four four hundred level market ನಲ್ಲಿ major resistance level. Okay, and ಕೆಳಗಡೆ ಟ್ವೆಂಟಿ ಫೋರ್ ಟೂ ಹಂಡ್ರೆಡ್ ನ ಮಾರ್ಕೆಟ್ ಏನಾದ್ರು ಬ್ರೀಚ್ ಆದ್ರೆ ನಾವೇನ್ ಟ್ರೈ ಮಾಡ್ತೀವಿ, ಮೇಜರ್ ಲೆವೆಲ್ ಆಫ್ ಸಪೋರ್ಟ್ ಅಂತ ಡೌನ್ ಸೈಡ್ ಯಾವ ಥಿಂಕ್ ಮಾಡೋಣ. This one ಎರಡ್ ಮೂರ್ ಸಲ ವಿಕ್ ಆಗಿದೆ. ಓಕೆ, ಈ ಲೆವೆಲ್ ನ ನಾವು ಟ್ರೈ ಮಾಡೋಣ. That is twenty four thousand fifty ಆಸ್ಪಾಸ್ ಏನು ಬರ್ತದೆ. Okay, so twenty four two hundred ಇಂದ ನಾವು ಟ್ವೆಂಟಿ ಫೋರ್ ತೌಸಂಡ್ ಫಿಫ್ಟಿ ವರೆಗೂ ಅಥವಾ twenty four thousand one hundred ವರೆಗೂ ಟ್ರೈ ಮಾಡಬಹುದು ಅನ್ನೋ ಒಂದು ಆನ್ಸರ್ಸ್ ಇಲ್ಲಿ ಕ್ರಿಯೇಟ್ ಆಗಿದೆ. ಓಕೆ, ಸಪೋರ್ಟ್ ರೆಸಿಸ್ಟೆನ್ಸ್ ಗಳೆಲ್ಲ ಮಾರ್ಕ್ ಮಾಡ್ಕೊಂಡಿದ್ರಿ. ನಾವು ಈಗ ಪೊಸಿಷನ್ಸ್ ನ ಯಾವ ರೀತಿ ಮಾಡ್ತೀರಿ ಅಂತ ತಿಳ್ಕೋಣ. So coming back to the very lower time frame, so fifteen minutes ಒಳಗೆ ಬಂದ್ಬಿಟ್ಟಿದ್ದೀನಿ. ಸೊ ಮಾರ್ಕೆಟ್ ಎಂಡಿಗೆ ಏನ್ ತೋರಿಸಿದ ನೋಡ್ಕೊಳ್ರಿ. ಸೊ ಇಲ್ಲೊಂದು ಟ್ರೆಂಡ್ ಲೈನ್ ಡ್ರಾ ಮಾಡ್ತೀನಿ, ಒಂದು, ಎರಡು, ಓಕೆ ಅಂಡ್ ಮೂರು. ಓಕೆ, ಎಂಡಿಗೆ ಮಾರ್ಕೆಟ್ ಏನ್ ಮಾಡದ, ಈ ಟ್ರೆಂಡ್ ಲೈನ್ ಅನ್ನ ಬ್ರೇಕ್ಔಟ್ ಮಾಡದ. ಓಕೆ, ಒಂದಂತೂ ಕ್ಲಿಯರ್ ಆಗಿದೆ, super, very nice. And one more major resistance level ನಾವು turn it support, that is twenty four thousand two eighty level. So ಸಣ್ಣದಾಗಿ ಒಂದು ಹಾರಿಜೆಂಟಲ್ ಲೈನ್ ಹಾಕೋತೀನಿ ಅದಕ್ಕೆ. ಸೊ ಮಲ್ಟಿಪಲ್ ಲೈನ್ ಹಾಕೋದ್ರಿಂದ ಇದೇ ಸರ್ ಪ್ರೈಸ್ ಆಕ್ಷನ್, ನಾವೇನು ಬಹಳಷ್ಟು ಇಂಡಿಕೇಟರ್ ಹಾಕೊಳ್ಳೋದಿಲ್ಲ, but where what are the levels market ಅಲ್ಲಿ ಬೈಯರ್ ಸೆಲ್ ಸೆಲ್ ಇದಾರೆ ಅಂತ ಮಾರ್ಕ್ ಮಾಡ್ಕೋತೀವಿ. That is very important. So twenty four three hundred is a major level of support. Okay, market trend line breakout. See this one, market trend line breakout and major level rejection level ನ ಬ್ರೇಕ್ಔಟ್ ಮಾಡಿದ್ರೆ ಈಗ ಸಪೋರ್ಟ್ ಇದೆ. ಓಕೆ, ಮಾರ್ಕೆಟ್ ನಲ್ಲಿ ಇನ್ ಕೇಸ್ ಏನಾದರೂ ಫ್ಲಾಟ್ ಆಗಿ ಓಪನ್ ಆಗಲಿ, twenty four three hundred, okay, twenty four three twenty five, three fifty ಎಲ್ಲ ಓಪನ್ ಆದ್ರೂ ಕೂಡ ಏನ್ ಪ್ರಾಬ್ಲಮ್ ಇಲ್ಲ ನಮಗೆ. Only twenty four three hundred market ಕೆಳಗಡೆ ಹೋಗ್ತಿದಾರಪ್ಪ, ಓಕೆ, ಲೋವರ್ ಆಗ್ತಂದ್ರೆ ಸ್ಲೋ ಮೊಮೆಂಟಮ್ ಆಗ್ಬೋದು, because market ನಲ್ಲಿ ಇಷ್ಟು ದೊಡ್ಡ ಬುಲಿಶ್ ಕ್ಯಾಂಡಲ್ ಇದೆ. ಓಕೆ, ಇನ್ ಕೇಸ್ ಸ್ಲೋ ಹೋಗ್ತದಂದ್ರೆ ಆಬ್ವಿಯಸ್ಲಿ ಮಾರ್ಕೆಟ್ ನಲ್ಲಿ ಸೈಡ್ ವೇಸ್ ನೆಗೆಟಿವ್ ಅಂತ ಎಕ್ಸ್ಪೆಕ್ಟೇಷನ್ ಮಾಡೋಣ. ಓಕೆ, ಫೈನ್. ಇಲ್ಲ ಮಾರ್ಕೆಟ್ ನಲ್ಲಿ ಗ್ಯಾಪ್ ಅಪ್ ಓಪನ್ ಮಾಡಿದಾನೆ, around twenty four thousand three seventy five, twenty four four hundred ಹತ್ರ ಹತ್ರ ಓಪನ್ ಆಗಿದೆ. Okay, around sixty to eighty points ಅಥವಾ ಹಂಡ್ರೆಡ್ ಪಾಯಿಂಟ್ಸ್ ಅಂತ ತಿಳ್ಕೊಳ್ತೀರಿ. ಸೊ ನಮಗೆ ಈಸಿಯೆಸ್ಟ್ ವೇ ಅಂದ್ರೆ ಏನು ಸರ್, ನಮ್ಮ major level of resistance and all time high resistance is twenty four four hundred level. Market ಇದನ್ನ ದಾಟ್ತಾ ಇದೆ, ಹೈಯರ್ ಲೋ ಕ್ರಿಯೇಟ್ ಮಾಡ್ತಾ ಅಂದ್ರೆ ನಮ್ಮ ಪೊಸಿಷನ್ಸ್ಗಳು ಇಲ್ಲಿ ಎಂಟ್ರಿ ಆಗ್ಲಿಕ್ಕೆ ರೆಡಿ ಆದ್ವು, ನಾವು ತಗೊಳಿಕ್ಕೆ ರೆಡಿ ಆದ್ವಿ. Because ಇಲ್ಲಿ ಫ್ರೀ ವೇ ಕೂಡ ಇದೆ ಅಂಡ್ ಕ್ವಾಂಟಿಟಿ ಸೈಜ್ ಕೂಡ ಜಾಸ್ತಿ ಮಾಡಬಹುದು ಅನ್ನುವ ಲೆವೆಲ್ ಇದೆ. ಓಕೆ, ಫೈನ್. ಈಗ ಮಾರ್ಕೆಟ್ ನಲ್ಲಿ ಗ್ಯಾಪ್ ಅಪ್ ಲೆಕ್ಕದಲ್ಲಿ ನೋಡ್ಕೊಂಡ್ರೆ ಆ ರೀತಿ ಆಯ್ತು. ಇನ್ ಕೇಸ್ ಫ್ಲಾಟ್ ಆಗಿ ಓಪನ್ ಆಗಿ ಮಾರ್ಕೆಟ್ ಪ್ರೈಸ್ ಆಕ್ಷನ್ ತೋರಿಸ್ತಾ ತೋರಿಸ್ತಾ ಓವರ್ ಟೈಮ್ ಇದು ಬ್ರೇಕ್ ಮಾಡಿದ್ರು ಕೂಡ ಆವಾಗ್ಲೂ ಕೂಡ ಅದನ್ನೇ ಥಿಂಕ್ ಮಾಡೋಣ. ಓಕೆ, ಸಿಚುಯೇಷನ್ ಅಲ್ಲಿ ಇನ್ನೊಂದ್ ಏನಾಗ್ತದೆ, market usually twenty four four seventy five, twenty four five hundred ಆಸ್ಪಾಸ್ ಇದ್ದಾಗ ದೊಡ್ಡ ಗ್ಯಾಪ್ ಅಪ್ ಓಪನ್ ಮಾಡಿಬಿಟ್ಟು ಆಲ್ಮೋಸ್ಟ್ ದೊಡ್ಡ ರೆಡ್ ಕ್ಯಾಂಡಲ್ ಕ್ರಿಯೇಟ್ ಮಾಡ್ತಾನೆ. Usually most of time market ಏನಾಗ್ತದೆ, ಹ್ಯೂಜ್ ಗ್ಯಾಪ್ ಅಪ್ ತೋರಿಸ್ಬಿಡ್ತಾನೆ, ಮತ್ತೆ ಪೂರ್ತಿಯಾಗಿ ಸಡೆ ಹೋಗೋದು ಕಾಮನ್ ಆಗಿ ಕೂತ್ಕೊಳ್ಳೋದು ಇತ್ತೀಚಿನ ದಿನ. ಸೊ ಇದೇ ರೀತಿ ಕೂಡ ನಾಳೆ ಸೋಮವಾರ ಹ್ಯೂಜ್ ಗ್ಯಾಪ್ ಅಪ್ ಆಗ್ಬಿಟ್ಟು ಮಾರ್ಕೆಟ್ ಏನಾಗ್ಬೋದು, ಅರ್ಲಿಯರ್ ಲೆವೆಲ್ ಆಫ್ ರೆಸಿಸ್ಟೆನ್ಸ್ ನಾವು will work like a support. ಇಲ್ಲಿ ಟೈಮ್ ಪಾಸ್ ಮಾಡ್ತಾ ಮಾಡ್ತಾ ಓವರ್ ಟೈಮ್ ನಿಮಗೆ ಎಂಡ್ ಆಫ್ the day ಸ್ವಲ್ಪ ಟ್ವೆಂಟಿ ಫೋರ್ ಫೋರ್ ಫಿಫ್ಟಿ ಆಸ್ಪಾಸ್ ಅದು ಬರಬಹುದು. ಇದು level of thinking on the other side. Okay, ಈ ರೀತಿನೂ ಕೂಡ ಆಗ್ಬೋದು, ಅಥವಾ ಇಲ್ಲಿ ಫ್ಲಾಟ್ ಗ್ಯಾಪ್ ಅಪ್ ಆಗ್ಬೋದು, ಅಥವಾ ಇಲ್ಲಿ ಫ್ಲಾಟ್ ಓಪನ್ ಆಗ್ಬೋದು. ಎಸ್, ಮಾರ್ಕೆಟ್ ಇಲ್ಲಿ ಗ್ಯಾಪ್ ಡೌನ್ ಓಪನ್ ಆಗ್ಬೋದು, twenty four thousand two fifty ಆಸ್ಪಾಸ್ ಓಪನ್.
So around sixty to seventy points gap down. So ಒಂದಂತೂ clear ಆಗಿದೆ, ಅರ್ಲಿಯರ್ ಟ್ರೆಂಡ್ ಲೈನ್ ರೆಸಿಸ್ಟೆನ್ಸ್ ನಾವು ಬ್ರೇಕ್ ಬ್ರೇಕ್ಔಟ್ ಆಗಿದೆ, ಮಾರ್ಕೆಟ್ ವಾಪಸ್ ಆಗಿ ಇಲ್ಲಿ ಬಂದಿದೆ ಅಂದ್ರೆ ಇದನ್ನ ರೀಟೆಸ್ಟ್ ತರ ಥಿಂಕ್ ಮಾಡಿದ್ರೆ ಲಾಜಿಕಲಿ ಇಲ್ಲಿ ಇನ್ ಕೇಸ್ ಗ್ರೀನ್ ಕ್ಯಾಂಡಲ್ಸ್ ಆಗ್ತಾ ಇದೆ, ಬೈಯಿಂಗ್ ಪೊಸಿಷನ್ ಸಿಗ್ತಾ ಇದ್ರೆ ನೀವು ಇಲ್ಲಿ ಬೈ ಮಾಡ್ತೀರಿ with small and small S Ls. Okay, ಇಲ್ಲಿ ಸ್ವಿಂಗ್ ಅಲ್ಲಿ ಬೈ ಮಾಡ್ತೀರಿ, ಸ್ಮಾಲ್ ಎಸ್ ಎಲ್ ತಗೊಳ್ತೀರಿ ಅಂಡ್ ಟಾರ್ಗೆಟ್ ಏನ್ ಮಾಡ್ತೀರಿ twenty four three hundred twenty five to twenty four three fifty ಮಾಡಿದ್ರು ಅಡ್ಡಿ ಇಲ್ಲ. ಓಕೆ, ಸಿಚುವೇಶನ್ ಆ ರೀತಿನೂ ಆಗಿಲ್ಲ, ಮಾರ್ಕೆಟ್ ಹ್ಯೂಜ್ ಗ್ಯಾಪ್ ಡೌನ್ ಆಗಿದೆ. So exactly market twenty four thousand two hundred ಅನ್ನೇ ಓಪನ್ ಆಗಿದ್ದಾನೆ, ಇದೇ ಝೋನ್ ಒಳಗಡೆ ಆಗ್ತಿದ್ದಾನೆ. Okay, twenty four two twenty five ಆಗ್ಬೋದು, ಟ್ವೆಂಟಿ ಫೋರ್ ಟೂ ಹಂಡ್ರೆಡ್ ಕೂಡ ಆಗ್ಬೋದು. ಸೊ ಒಂದಂತೂ ಗೊತ್ತಿದೆ major level support. Okay, market ಮೊನ್ನೆ ಕೂಡ ಏನಾಗಿದೆ, ಶುಕ್ರವಾರ ಇಲ್ಲಿ ಬಹಳತ್ತು ನಿಂತ್ಕೊಂಡು ಹೋಗಿದ್ರಿಂದ this is going to be a major level of a support. Okay, ಇಲ್ಲಿಂದ ಮಾರ್ಕೆಟ್ ಏನ್ ಮಾಡ್ತಾನೆ, ಮತ್ತೆ ಪುಷ್ ಮಾಡ್ಲಿಕ್ಕೆ ಟ್ರೈ ಮಾಡ್ತಾನೆ, ಈ ಟ್ರೆಂಡ್ ಲೈನ್ ನ ಬ್ರೇಕ್ಔಟ್ ಮಾಡ್ಬೋದು, ಮತ್ತೆ ಸ್ಲೋಲಿ ನಿಮಗೆ ಮೇಲ್ಗಡೆ ಹೋಗ್ಬೋದು. Because ಈ ರೀತಿ ದೊಡ್ಡ ಗ್ಯಾಪ್ ಡೌನ್ ಆದಾಗ ಯೂಶಲಿ ಸ್ಲೋಲಿ ಹೋಗ್ಬೋದು ಅಂತ ಥಿಂಕ್ ಮಾಡ್ಬೋದು. ಎಸ್, ಇನ್ ಕೇಸ್ ಕೆಲವೊಮ್ಮೆ ಶೂಟ್ ಔಟ್ ಆಗ್ತಾ ಇದೆ, ಬಹಳ ಸ್ಪೀಡ್ ಆಗಿ ಹೋಗ್ತದೆ ಒಂದೆರಡು ಕ್ಯಾಂಡಲ್, ಆಮೇಲೆ ಮಾರ್ಕೆಟ್ ಸ್ಲೋ ಹೋಗ್ತದೆ. ಸೊ ಮೊನ್ನೆ ಮೊನ್ನೆ ಶುಕ್ರವಾರ ಕೂಡ ಅದೇ ಆಗಿದೆ, ನಿಮಗೆ ಅಬ್ಸರ್ವ್ ಮಾಡ್ಕೋಬಹುದು. ಓಕೆ, ಸೊ ಈ ರೀತಿ ಆಗ್ಬೋದು ನಂಬರ್ ಒನ್. ಇಲ್ಲ ಮಾರ್ಕೆಟ್ ನಲ್ಲಿ ಏನಾಗುತ್ತೆ sir, opening twenty four two hundred ಆಸ್ಪಾಸ್ ಓಪನ್ ಆಗಿದಾನಲ್ಲ, ಏನ್ ಮಾಡಬಹುದು, over the time lower high ಅಥವಾ ಬ್ರೇಕ್ ಡೌನ್ ಮಾಡಿದ್ದಾರೆ, I'm saying here break down ಮಾಡಿ ಲೋವರ್ ಹೈ ಕ್ರಿಯೇಟ್ ಮಾಡಿದ್ದಾರೆ ಮಾತ್ರ ನೀವೇನ್ ಮಾಡ್ತೀರಿ, ಈ ಗ್ಯಾಪ್ ಏರಿಯಾ ಕೂಡ ಅಂಡ್ ಈ level earlier support that is twenty four thousand fifty five ಅಥವಾ twenty four thousand one hundred ಆಸ್ಪಾಸು market run ಆಗಬಹುದು. ಸೊ ಇಲ್ಲಿವರೆಗೂ ನೀವು ಟಾರ್ಗೆಟ್ ಮಾಡ್ಲಿಕ್ಕೆ ರೆಡಿ ಇದೀರಿ ಇನ್ ಕೇಸ್ ಮಾರ್ಕೆಟ್ ಈ ಲೊಕೇಶನ್ಸ್ ಕೊಟ್ರೆ. ಓಕೆ, ಗ್ಯಾಪ್ ಡೌನ್ ಕೂಡ ಡಿಸ್ಕಷನ್ ಮಾಡಿದ್ವಿ ಈಗ. ಓಕೆ, ಅಂಡ್ ಫ್ಲಾಟ್ ಕೂಡ ಡಿಸ್ಕಷನ್ ಮಾಡಿದ್ವಿ. Usually market twenty four three hundred ಇಂದ ತ್ರೀ ಹಂಡ್ರೆಡ್ ಅಂಡ್ ಫಿಫ್ಟಿ ಆಸ್ಪಾಸ್ ಏನೋ ಆಗ್ತಿದೆ. ಮೋಸ್ಟ್ ಆಫ್ ಟೈಮ್ ನೀವೇನೇನ್ ಮಾಡ್ತೀರಿ, ನೋ ಟ್ರೇಡಿಂಗ್ ಝೋನ್ ಮಾಡ್ಕೊಳ್ತೀರಿ. Because market ನಲ್ಲಿ ಈ ಜಾಗದಲ್ಲಿ ಸೆಲರ್ ಇದಾರೆ, ಈ ಜಾಗದಲ್ಲಿ ಬಯರ್ ಇದಾರೆ, ಮಾರ್ಕೆಟ್ ಸೈಡ್ ಹೋಗೋ ಚಾನ್ಸಸ್ ಹೆವಿ ಇರ್ತದ. ನಾವು ಅವಾಗ ಸ್ಟ್ರಾಂಗಲ್ ಗಳನ್ನೇ ಮಾಡೋದು ಉತ್ತಮ ಆಗಿರ್ತದ. ಅವನ್ನ ಅಡ್ಜಸ್ಟ್ ಮಾಡ್ಕೋತಾ ಇದ್ರೆ ಒಂದು ವೀಕ್ಲಿ ಇನ್ಕಮ್ ಮತ್ತು ಮಂತ್ಲಿ ಇನ್ಕಮ್ ಅಂತೂ ಈಸಿಲಿ ಕ್ರಿಯೇಟ್ ಮಾಡ್ಕೋತೀರಿ. ಓಕೆ, ಆಪ್ಷನ್ ಬೈಯಿಂಗ್ ಏನಿದೆ ಸರ್, ಆಬ್ವಿಯಸ್ಲಿ ಜಾಕ್ಪಾಟ್ ತರ ದುಡ್ಡು ಬರುತ್ತೆ, ಬಟ್ ನಮಗೆ ಅರ್ನಿಂಗ್ ಬೇಕು. ಓಕೆ, ಖಾಲಿ ಅಂತೂ ಹೋಗ್ಲಿಕ್ಕೆ ಬರಲ್ಲ ಮನೆಗೆ. So that's why what we say that option selling ಕೂಡ ಮಾಡ್ಬೋದು, ಇಲ್ಲ ಸ್ಟ್ರಾಡಲ್ ಮಾಡ್ಬೋದು. Because round number psychology twenty four three hundred ಈ ರೀತಿ ಥಿಂಕ್ ಮಾಡಬಹುದು. ಓಕೆ, ಫೈನ್. ಈಗ gap up, gap down, flats every angle ಅಲ್ಲಿ ಡಿಸ್ಕಷನ್ ಮಾಡಿದೀವಿ. ಓಕೆ, ನಾವು come back to the option chain. Option chain ನಿಜವಾಗ್ಲೂ ಏನ್ ಹೇಳ್ತದೆ ಅಂದ್ರೆ ನಮಗೆ ಮೇಜರ್ ಲೆವೆಲ್ ಆಫ್ ರೆಸಿಸ್ಟೆನ್ಸ್ ಗಳು ಎಲ್ಲೆಲ್ಲಿದೆ. So let me remove all this. Okay, ನಾವು ಓಪನ್ ಇಂಟ್ರೆಸ್ಟ್ ಪ್ರಕಾರ ಮೇಜರ್ ಲೆವೆಲ್ ರೆಸಿಸ್ಟೆನ್ಸ್ ಅಲ್ಲಿದೆ ಟ್ವೆಂಟಿ ಫೋರ್ ತೌಸಂಡ್ ಫೋರ್ ಹಂಡ್ರೆಡ್ಗೆ ಮೂವತ್ತೊಂದು ಲಕ್ಷ ಇದೆ. ಟೆಕ್ನಿಕಲ್ ರೆಸಿಸ್ಟೆನ್ಸ್ ಕೂಡ ಇದೆ. ಓಕೆ, ವೈ ಡೇಟಾ ಕೂಡ ಮೂವತ್ತೊಂದು ಲಕ್ಷ ಇದೆ. ಸೊ ಇದನ್ನ ಮಾರ್ಕೆಟ್ ಪಾಸ್ ಮಾಡಿದ್ದಾರೆ. Okay, and then easily market can reach twenty four five hundred. ಅಲ್ಲಿ ವೇ ಆಫ್ ಅಟ್ರಾಕ್ಷನ್ ಇರುತ್ತೆ ಓಪನ್ ಇಂಟ್ರೆಸ್ಟ್ ಆಧಾರದ ಪ್ರಕಾರ ನಲವತ್ಮೂರು ಲಕ್ಷ.
ಸೊ ಮಾರ್ಕೆಟ್ ಹೈಯೆಸ್ಟ್ ಚಾನ್ಸ್ ಇದೆ. In case market twenty four four hundred ಮೇಲೆ ನಿಂತ್ಕೊಳ್ತದೆ ಅಂದ್ರೆ ಟೆಕ್ನಿಕಲ್ ರೆಸಿಸ್ಟೆನ್ಸ್ ಇದೆ, ಅದನ್ನ ಬ್ರೇಕ್ಔಟ್ ಆದ್ರೆ ಅದನ್ನ ಸಪೋರ್ಟ್ ಆಗಿ ವರ್ಕ್ ಮಾಡ್ತದೆ. ಅವಾಗ ಸ್ಮಾಲ್ ಎಸ್ ಅಲ್ಲಿ ಇಟ್ಕೊಂಡು ಟ್ವೆಂಟಿ ಫೋರ್ ಫೈವ್ ಹಂಡ್ರೆಡ್ ವರೆಗೂ ಟಾರ್ಗೆಟ್ ಮಾಡ್ಲಿಕ್ಕೆ ನೀವು ರೆಡಿ ಇದ್ದೀರಿ. ಓಕೆ, ಸೊ ಸಿಚುವೇಶನ್ ಅಲ್ಲಿ ಮೇಲ್ಗಡೆ ಔಟ್ ಆಫ್ ಮನಿ ಕಾಲ್ ಅಲ್ಲಿ ವಿಚಾರ ಮಾಡಿದ್ರಿ. ಆಮೇಲೆ ಕೆಳಗಡೆ twenty four three hundred has a major level of support using the open interest also, and technically market ಅದನ್ನ ರೀಕ್ಲೇಮ್ ಮಾಡೋದಂಗೆ ಕಾಣುತ್ತೆ, ಅದನ್ನ ನಾವು ಮಾರ್ಕ್ ಮಾಡಿದೀವಿ. ಓಕೆ, ಬ್ಯಾಕ್ ಗ್ರೌಂಡ್ ನಲ್ಲಿ. So twenty four three hundred ಏನಾದ್ರು ಮಾರ್ಕೆಟ್ ಬ್ರೀಚ್ ಆದ್ರೆ and very very best support is pending at twenty four thousand two hundred, ಅದು ಕೂಡ ಐವತ್ತು ಲಕ್ಷ. ಸೊ ಈಸಿಲಿ ಅಂತೂ ಕೆಳಗಡೆ ಹೋಗೋದು ಸಾಧ್ಯ ಇಲ್ಲ. Okay, so in case twenty four two hundred ಹತ್ರ ಹತ್ರ ಸಿಕ್ಕಾಗ ನೀವೇನ್ ಮಾಡ್ತೀರಂತ ಅಂದ್ರೆ ಫೇಕ್ ಬ್ರೇಕ್ ಡೌನ್ ಇಂದ ಬಚಾವ್ ಆಗ್ಬೇಕು. Because lower high ಆದ್ರೆ ಮಾತ್ರ ಟ್ರೇಡ್ ತಗೊಳ್ತೀರಿ, ಇಲ್ಲ ಮಾರ್ಕೆಟ್ ಮತ್ತೆ ಉಲ್ಟಾ ಕೆಳಗಡೆ ಅಥವಾ ಮೇಲ್ಗಡೆ ಮಾರ್ಕ್ ವಾಪಸ್ ಬರ್ಲಿಕ್ಕೆ ನಿಮ್ಗೆ ಕಾಡಿಸಬಹುದು ಅಥವಾ ನಿಮ್ಗೆ ಟ್ರಾಪ್ ಮಾಡಬಹುದು. Be careful, major level of supports using the open interest and using the technical chart we have marked it, and ಇವನ್ನ ನೀಟಾಗಿ ಯೂಸ್ ಮಾಡ್ಕೊಳ್ತೀರಿ. ಓಕೆ, ಓಪನ್ ಇಂಟ್ರೆಸ್ಟ್ ಪ್ರಕಾರ ಕೂಡ ನೋಡ್ಕೊಂಡಿದ್ರಿ. ನಾವು come back to the Bank Nifty. Okay, bank ನಿಫ್ಟಿನೊಳಗೆ ಏನಾಗಿದೆ, ಮಾರ್ಕೆಟ್ ನಲ್ಲಿ ಆದಾಗ ಹ್ಯೂಜ್ ಗ್ಯಾಪ್ ಡೌನ್ ಆದ. ಸೊ ನೋಡಿ ಫಿಫ್ಟಿ ತ್ರೀ ತೌಸಂಡ್ ಆಸ್ಪಾಸ್ ಕ್ಲೋಸ್ ಆದವನು ಗ್ಯಾಪ್ ಡೌನ್ ಓಪನ್ ಮಾಡ್ದ fifty three five hundred, and market first ಗೆ ಏನ್ ಮಾಡದ, ರೀಟೆಸ್ಟ್ ಕೆಲಸ ಮಾಡ್ತಾನೆ. ಸಿ this one, technical ಎಷ್ಟು ನೀಟಾಗಿ ರೀಟೆಸ್ಟ್ ಕೆಲಸ ಮಾಡ್ದ. ಸೊ ಇದನ್ನ ನಾವು ಮೊನ್ನೆ ಓಕೆ ಯೂಟ್ಯೂಬ್ ಲೈವ್ ಅಲ್ಲಿ ಇದ್ದಾಗ ಮಾರ್ಕ್ ಮಾಡ್ಕೊಂಡಿದ್ವಿ. This is a major level of support ಅಂತ ಮಾರ್ಕ್ ಮಾಡ್ಕೊಂಡಿದ್ವಿ. ಅದೇ ಲೆವೆಲ್ ಮಾರ್ಕೆಟ್ ರೀಟೆಸ್ಟ್ ಮಾಡ್ದ, ಕಂಟಿನ್ಯೂಸ್ಲಿ ಕೆಳಗಡೆ ವಾಪಸ್ ಬಂದ. ಮತ್ತೆ ಎಂಡ್ ಆಫ್ the day ಆಸ್ಪಾಸ್ example fifty two six hundred twenty two fifty two seven hundred ಆಸ್ಪಾಸ್ನೇ close ಕೊಡ್ಲಿಕ್ಕೆ ಟ್ರೈ ಮಾಡ್ದ. But this level fifty two eight hundred is not broken. Okay, ಇದನ್ನ ನೀವು ಹದಿನೈದು ನಿಮಿಷದಲ್ಲಿ ನೋಡ್ಕೊಂಡ್ರಿ ಅಂಡ್ ನಾವು ಡಿಸ್ಕಷನ್ ಮಾಡಿದ್ ಕೂಡ ನೋಡ್ಕೊಂಡ್ರಿ. ನಾವು come back to the weekly angle. ಒಂದು ವಾರದ ಕ್ಯಾಂಡಲ್ ಪ್ರಕಾರ BANK NIFTY ಏನ್ ಕಾಣುತ್ತದೆ? ಸೊ ಒಂದಂತೂ BANK NIFTY ಏನ್ ಕಾಣುತ್ತೆ ಅಂದ್ರೆ ಆಬ್ವಿಯಸ್ಲಿ ಇಲ್ಲಿ ಒಂದು ಪ್ರೆಷರ್ ಕ್ರಿಯೇಟ್ ಆಗಿದೆ. ಯಾವುದೇ ಕ್ಯಾಂಡಲ್ಗಳು ಓಕೆ ಟಾಪ್ ನಲ್ಲಿ ಕ್ಲೋಸ್ ಆಗ್ಲಿಕ್ಕೆ ಟ್ರೈ ಆಗಿಲ್ಲ ಹೋದ ವಾರ ಕೂಡ ಅಂಡ್ ಈ ವಾರ ಕೂಡ ಏನಾಗಿದೆ, ಮಾರ್ಕೆಟ್ ನಲ್ಲಿ ಡ್ರಾಗ್ ಆಗಿದೆ ಮಾರ್ಕೆಟ್ ನಲ್ಲಿ. ಸೊ ಯಾವ ಕ್ಯಾಂಡಲ್ ಸ್ಟಿಕ್ಸ್ ಪ್ಯಾಟರ್ನ್ ಅಂತ ನೆನ್ಪಿಟ್ಕೊಳ್ಳೋ ಬದಲು we will try that. Okay, ಏನಾಗಿದೆ ಮಾರ್ಕೆಟ್ ನಲ್ಲಿ? ಎಸ್, ಈ ಜಾಗದಲ್ಲಿ ಒಂದು ಸಿಕ್ಸ್ಟಿ ಪರ್ಸೆಂಟ್ ಬೈಯರ್ ಇದ್ದಾರೆ, ಫೋರ್ಟಿ ಪರ್ಸೆಂಟ್ ಸೆಲ್ಲರ್ ಇದ್ದಾರೆ, ಅಂಡ್ ಈ ಜಾಗದಲ್ಲಿ ಆಲ್ಮೋಸ್ಟ್ ಫಿಫ್ಟಿ ಪರ್ಸೆಂಟ್ ಗಿಂತ ಜಾಸ್ತಿ ಸೆಲ್ಲರ್ ಇದ್ದಾರೆ ಅಂತ ಈ ಕ್ಯಾಂಡಲ್ ಸ್ಟಿಕ್ಸ್ ನೋಡಿ ನೀವು ಅರ್ಥ ಮಾಡ್ಕೊಳ್ತೀರಿ. ಇದು ನಮಗೆ ಬೇಕಾಗಿರುವ important knowledge. Okay, so weekly angle ಪ್ರಕಾರ ಈ ರೀತಿ ನೋಡಿದ್ರಿ. ಅಂಡ್ ಡೇ ಆಂಗಲ್ ಪ್ರಕಾರ ಏನಾಗಿದೆ? ಸೊ ಡೇ ಆಂಗಲ್ ಪ್ರಕಾರ ಮೊನ್ನೆ ಗ್ಯಾಪ್ ಡೌನ್ ಓಪನ್ ಆಗಿದೆ market fifty two five hundred ಹತ್ರ ಹತ್ರ. ಬಟ್ ಮಾರ್ಕೆಟ್ ಏನ್ ಮಾಡಿದೆ, ಅಲ್ಲಿಂದ ಪುಲ್ ಬ್ಯಾಕ್ ಮಾಡಿದೆ, ಮೇಲ್ಗಡೆ ಬಂದಿದೆ, around fifty two six hundred ಆಸ್ಪಾಸು close ಮಾಡ್ಲಿಕ್ಕೆ ಕೊಟ್ಟಿದೆ, ಟ್ರೈ ಮಾಡಿದೆ. ಸೊ ಇನ್ನೊಂದು ಆಂಗಲ್ ಅಲ್ಲಿ ನಿಮ್ಗೆ ಏನ್ ಕಾಣಬಹುದು ಅಂದ್ರೆ, ಸಿ this one, market ಅಲ್ಲಿ one and two and three and four, this is M pattern. Okay, ಈ ಎಂ ಪ್ಯಾಟರ್ನ್ ಸಕ್ಸಸ್ ಆಗ್ಬೇಕಂದ್ರೆ ನಮಗೆ ಈ ಲೆವೆಲ್ ಬ್ರೇಕ್ ಡೌನ್ ಆಗಬೇಕು. That is fifty two thousand level ಆಸ್ಪಾಸ್ ಬರುತ್ತೆ. Yes no? Yes, it's fifty two thousand one hundred ಆಸ್ಪಾಸ್ ಬರುತ್ತೆ. ಮಾರ್ಕೆಟ್ ಇನ್ ಕೇಸ್ ಏನಾದ್ರು Fifty two thousand break down ಆಗ್ತಾ ಇದ್ರೆ, ಈ ಎಂ ಪ್ಯಾಟರ್ನ್ ಅಥವಾ ನೆಕ್ ಲೈನ್ ಬ್ರೇಕ್ ಡೌನ್ ಆದ್ರೆ ನಾವು target number one fifty one thousand ಆಸ್ಪಾಸು ಮಾಡ್ತೀವಿ. Next next level target fifty thousand four hundred five hundred ಕೂಡ ಮಾಡ್ಲಿಕ್ಕೆ ರೆಡಿ ಇದೀವಿ, ಇನ್ ಕೇಸ್ ಎಂ ಪ್ಯಾಟರ್ನ್ ನಿಜವಾಗ್ಲೂ ಆದ್ರೆ. ಸೊ ಮೂವಿಂಗ್ ಎವರೇಜ್ ಸ್ವಿಚ್ ಮಾಡೋಣ. ಸೊ ಮೂವಿಂಗ್ ಎವರೇಜ್ ನೋಡ್ಕೊಂಡ್ರೆ ಫಿಫ್ಟಿ ಒನ್ ಫೈವ್ ಹಂಡ್ರೆಡ್ಗೆ ಬಂದು ನಿಂತ್ಕೊಂಡಿದೆ. Okay, so twenty day moving average ಹತ್ರ ಹತ್ರ ಮಾರ್ಕೆಟ್ ಬರುವ ಸೂಚನೆ ಕೂಡ ಕಾಣಬಹುದು. ಇನ್ ಕೇಸ್ ಮಾರ್ಕೆಟ್ ನಲ್ಲಿ ಈ ಲೆವೆಲ್ ಬ್ರೇಕ್ ಡೌನ್ ಆದ್ರೆ fifty two thousand level. Okay, market ನಾವು come back to the one hour candle and support resistance mark ಮಾಡೋಣ quickly here. So major level of support resistance ನ ಮಾರ್ಕ್ ಮಾಡೋಣ. This is a major level of resist support here. Down side ನಲ್ಲಿ ಮೇಜರ್ ಆಫ್ ಸಪೋರ್ಟ್ ಯಾವ್ದಪ್ಪ ಅಂದ್ರೆ ಫಿಫ್ಟಿ ಟೂ ತೌಸಂಡ್ ಆಸ್ಪಾಸ್ ಬರ್ತದೆ. ಯಾವುದು? Fifty two thousand exactly. Why? Because market ನಲ್ಲಿ ಮಲ್ಟಿಪಲ್ ಲೆವೆಲ್ ಅಲ್ಲಿ ರೆಸಿಸ್ಟೆನ್ಸ್ ಫೇಸ್ ಮಾಡಿದ, ಬ್ರೇಕ್ಔಟ್ ಮಾಡಿ ಹೋಗಿದಾನೆ ಅಂದ್ರೆ ಆಬ್ವಿಯಸ್ಲಿ ಇಲ್ಲಿ ಸಪೋರ್ಟ್ ಅದು ಬೈಯರ್ಸ್ ಇದ್ದೇ ಇರ್ತಾರೆ. ಓಕೆ, ಒಂದಂತೂ ಕ್ಲಿಯರ್ ಆಯ್ತು. ಓಕೆ, ಇನ್ನೊಂದು ಆಂಗಲ್ ಅಲ್ಲಿ ನಾವು ರೆಸಿಸ್ಟೆನ್ಸ್ ನಲ್ಲಿ ಮಾರ್ಕ್ ಮಾಡಬಹುದು, ಸಪೋರ್ಟ್ ಅಲ್ಲಿ ಮಾರ್ಕ್ ಮಾಡಬಹುದು. This is a resistance, this is a support, and ನಾವು ಟರ್ನಿಂಗ್ ಟು ರೆಸಿಸ್ಟೆನ್ಸ್. ಸೊ ಇವನು ಕೂಡ ಮಾರ್ಕ್ ಮಾಡೋಣ ಕ್ವಿಕ್ಲಿ here. ನೋಡ್ಕೊಂಡ್ರೆ horizontal line. Okay, we are marking this is a resistance. Okay, because market ಇದನ್ನ ಬ್ರೇಕ್ ಡೌನ್ ಮಾಡಿದಾನೆ and major level of resistance ಕೂಡ ಮಾರ್ಕ್ ಮಾಡೋಣ, that is fifty three thousand one hundred level. So small time frame ಬಂದ್ರೆ ಇನ್ನೂ ಕ್ಲಾರಿಟಿ ನಿಮ್ಗೆ ಜಾಸ್ತಿ ಕಾಣಬಹುದು. ಸಿ here, ಈಗ ಅನಿಸ್ಬೋದಲ್ಲ, ರೈಟ್? ಸಿ ಮಾರ್ಕೆಟ್ ನಲ್ಲಿ ಏನಾಗಿದೆ, ಮೇಜರ್ ಲೆವೆಲ್ ಆಫ್ ಈಗ ಏನಾಗಿದೆಪ್ಪ ಅಂದ್ರೆ ಇದು ಅರ್ಲಿಯರ್ ಸಪೋರ್ಟ್ ಇತ್ತು, ಈಗ ಬ್ರೇಕ್ ಡೌನ್ ಆದ್ಮೇಲೆ ರೆಸಿಸ್ಟೆನ್ಸ್ ಕೆಲಸ ಮಾಡ್ತಿದೆ. ಓಕೆ, ಈಗ ಇನ್ನೊಂದು ಲೆವೆಲ್ ಅನ್ನು ಮಾರ್ಕ್ ಮಾಡ್ಬಿಡೋಣ, that is very important ಇದೆ. ಈಗ ಮೊನ್ನೆಯ ಲೆವೆಲ್ ಅಂದ್ರೆ ಮೊನ್ನೆ ಮಾರ್ಕೆಟ್ ಎಲ್ಲಿ ನಿಂತ್ಕೊಂಡಿದೆ, fifty two thousand three fifty ಆಸ್ಪಾಸ್ ನಿಂತ್ಕೊಂಡಿದೆ. This is a levels we have created here. Okay, market ಎಲ್ಲೆಲ್ಲ ಓಪನ್ ಆಗ್ತಾನೆ ಈಗ. Opening point in case fifty to six hundred, fifty to five hundred, fifty to seven hundred ನಿಮ್ಮ ಕೆಲಸ ಆಲ್ಮೋಸ್ಟ್ ನಿಲ್ ಆಗುತ್ತೆ, ಅಥವಾ ನೋ ಟ್ರೇಡಿಂಗ್ ಝೋನ್ ಕ್ರಿಯೇಟ್ ಮಾಡ್ತೀರಿ if your option buyer. ಇಲ್ಲ ಆಪ್ಷನ್ ಸೆಲ್ಲರ್ ಇದ್ರ ಅಂದ್ರೆ best you can sell the fifty three thousand call and bottom ಅಲ್ಲಿ fifty two thousand two hundred put ಕೂಡ ಸೆಲ್ ಮಾಡಬಹುದು. ವೈ? Because market ಈಗ ಝೋನ್ ಅಲ್ಲಿ ಇದೆ, ಈ ಝೋನ್ ಒಳಗಿದೆ ಅಂದ್ರೆ ನಿಮ್ ಕೆಲಸ ಏನಿರುತ್ತೆ, ಸ್ಟ್ರಾಂಗಲ್ ಸ್ಟ್ರಾಡಲ್ಗಳೇ ವರ್ಕ್ ಆಗುತ್ತೆ. Specially you can sell fifty to five hundred call put also, because even open interest ಕೂಡ ಹೈಯೆಸ್ಟ್ ಬಿಲ್ಟಪ್ ಆಗಿರುತ್ತೆ. You can just click on option chain and check it. So fifty to five hundred ಹತ್ರ ಹದಿನಾರು ಲಕ್ಷ, ಹದಿನೆಂಟು ಲಕ್ಷ. ಅದೇ ಜಾಗದಲ್ಲಿ ಮೇಜರ್ ಓಪನ್ ಇಂಟ್ರೆಸ್ಟ್ಗಳು ಎರಡೂ ಕಡೆ ಬಿಲ್ಟಪ್ ಆಗಿದೆ. ಸೊ ಮಾರ್ಕೆಟ್ ಅಲ್ಲಿ ಇನ್ ಕೇಸ್ ಏನಾದ್ರು ಈ ಬೌಂಡ್ರಿ ಸಿಗ್ತಾ ಇದ್ರೆ ಫಿಫ್ಟಿ ಟು ಏಟ್ ಹಂಡ್ರೆಡ್ ಹತ್ರ ಹತ್ರ ನಿಮ್ಗೆ ಇಲ್ಲಿ ಸೆಲ್ಲಿಂಗ್ ಪ್ಯಾಟರ್ನ್ ಸಿಕ್ಕರೆ ಸ್ಮಾಲ್ ಎಸ್ ಎಲ್ ಇಟ್ಕೊಂಡು ನೀವೇನ್ ಮಾಡ್ತೀರಿ, ಟ್ರೈ ಮಾಡ್ತೀರಿ to for fifty to six hundred to fifty to five hundred ಒಂದು. ಇಲ್ಲ ಇನ್ನೊಂದು ಆಂಗಲ್ ಅಲ್ಲಿ ಮಾರ್ಕೆಟ್ ನಮಗೆ ಫಿಫ್ಟಿ ಟು ತ್ರೀ ಹಂಡ್ರೆಡ್ ಆಸ್ಪಾಸ್ ಸಿಗ್ತಾ ಇದ್ರೆ, ಈ ಬೌಂಡ್ರಿ ಸಿಗ್ತಾ ಇದ್ರೆ, ಬೈಯಿಂಗ್ ಲೊಕೇಶನ್ ಸಿಗ್ತಾರೆ, ಅಂದ್ರೆ ಯಾವ ಪ್ಯಾಟರ್ನ್ ಸಿಕ್ಕರೆ ಇಲ್ಲಿಂದ ಬೈ ಮಾಡ್ತೀರಿ, ಟ್ರೈ ಮಾಡ್ತೀರಿ fifty two five hundred to six hundred, seven hundred, eight hundred.
ಒನ್ ಟೂ ತ್ರೀ ಟಾರ್ಗೆಟ್ ಅಂತ ಥಿಂಕ್ ಮಾಡ್ತೀರಿ. Because ಮೊನ್ನೆ ಮಾರ್ಕೆಟ್ ಇಲ್ಲಿ ಸಪೋರ್ಟ್ ತಗೊಂಡು ಮೇಲೆಗಡೆ ಹೋಗಿದ್ದಾನೆ. ಸೊ ಸಿಚುವೇಶನ್ ಅಲ್ಲಿ ಮಾರ್ಕೆಟ್ ಗ್ಯಾಪ್ ಡೌನ್ ಓಪನ್ ಆಗಿದ್ದಾನೆ. Situation number one, fifty two three hundred ಆಸ್ಪಾಸ್ open ಆದ. ಸೊ ಒಂದು ಪಾಸಿಬಿಲಿಟಿ ಈ ರೀತಿ ಥಿಂಕ್ ಮಾಡ್ತೀರಂತ ಡಿಸ್ಕಷನ್ ಮಾಡಿದ್ವಿ. ಬೌಂಡ್ರಿ ಟ್ರೇಡ್ ಪ್ರಕಾರ ಎಲ್ಲ ಮಾರ್ಕೆಟ್ ಏನಾಗಿದೆ, ಫಿಫ್ಟಿ ಟು ತ್ರೀ ಹಂಡ್ರೆಡ್ ಕೂಡ ತ್ರೀ ಫಿಫ್ಟಿ ಕೂಡ ಏನಾಗಿದೆ, ಬ್ರೇಕ್ ಡೌನ್ ಮಾಡಿದೆ, ಲೋವರ್ ಹೈ ಕ್ರಿಯೇಟ್ ಮಾಡಿದಾನಂದ್ರೆ ನಮ್ಮ next level of major standard support is fifty two thousand. ನಾವು ಫಿಫ್ಟಿ ಟೂ ತೌಸಂಡ್ ವರೆಗೂ ಹೋಲ್ಡ್ ಮಾಡ್ತೀವಿ. ಇನ್ ಕೇಸ್ ಆಪ್ಷನ್ ಬಯರ್ ಇದ್ರೆ ನೀವೇನ್ ಮಾಡ್ಬೋದು, ಇದಕ್ಕೆ ಸ್ಟಾಪ್ ಲಾಸ್ ಟ್ರೈಲಿಂಗ್ ಮಾಡ್ತೀರಿ. ಇಲ್ಲ ಆಪ್ಷನ್ಸ್ ಅಲ್ಲಿ ಇದ್ರೆ ನೋ ಪ್ರಾಬ್ಲಮ್, ಮಾರ್ಕೆಟ್ ನಲ್ಲಿ ಈಸಿ ದುಡ್ಡು ಹೋಗುತ್ತೆ, ಆರಾಮಾಗುತ್ತೆ. You can create any stand up strategies like bear call spread ಮಾಡಬಹುದು ಅಥವಾ ಬೇರ್ ಪುಟ್ ಸ್ಪ್ರೆಡ್ ಕೂಡ ನೀವು ಮಾಡಬಹುದು. ಓಕೆ, ಸಿಚುವೇಶನ್ ಅಲ್ಲಿ ಮಾರ್ಕೆಟ್ ಏನಾಗಿದೆ, gap up open sir, fifty to eight hundred ಆಸ್ಪಾಸು open ಆಗಿದ್ದಾನೆ. Okay, around two hundred points gap up. So earlier level of ಏನಿದೆ ಸರ್ ಇದು, okay, this is a support ಇತ್ತು, ಈಗ ರೆಸಿಸ್ಟೆನ್ಸ್ ಆಗಿ ಟರ್ನ್ ಆಗಿದೆ ಅಂದ್ರೆ ಮೇಲೆಗಡೆ ಓಪನ್ ಆದ ಕೂಡಲೇ ಸಡನ್ ಆಗಿ ನೀವು ಎಂಟ್ರಿ ತಗೊಳ್ಳಿಕ್ಕೆ ಸಿಗುವುದಿಲ್ಲ. ಸೊ ತಗೊಂಡ್ರು ನೀವೇನ್ ಮಾಡ್ತೀರಪ್ಪ, ಫಿಫ್ಟಿ ಟು ಏಟ್ ಹಂಡ್ರೆಡ್ ಮೇಲೆಗಡೆ higher low must be created, otherwise ನೀವು ಇಲ್ಲಿ ಟ್ರಾಪ್ ಆಗ್ತೀರಿ. ಮಾರ್ಕೆಟ್ ಏನ್ ಮಾಡ್ತಾನೆ, ಬ್ರೇಕ್ಔಟ್ ತೋರಿಸ್ತಾನೆ, ನೀವೆಲ್ಲರೂ ಗ್ರೀನ್ ಕ್ಯಾಂಡಲ್ ಆಗಿದೆ ಅಂತ ತಗೊಳ್ತೀರಿ. Within next candle red candle ಮಾಡ್ಬಿಟ್ಟು ಮಾರ್ಕೆಟ್ ಕಂಟಿನ್ಯೂಸ್ಲಿ ಬ್ರೇಕ್ ಡೌನ್ ಆಗ್ತಾ ಆಗ್ತಾ ಇದ್ರ ಒಳಗಡೆ ಬರಬಹುದು, ಫಿಫ್ಟಿ ಟು ಫೈವ್ ಹಂಡ್ರೆಡ್ ಕೂಡ ಬರಬಹುದು. ಈ ರೀತಿ ನಿಮಗೆ ಏನ್ ಮಾಡ್ತಾನೆ ಮಾರ್ಕೆಟ್ ಫೇಕ್ ಬ್ರೇಕ್ಔಟ್ ನ ತೋರಿಸ್ತಾನೆ, ಅದು ಪಾಸಿಬಿಲಿಟಿ ಇದೆ. ಅದಕ್ಕೋಸ್ಕರ higher low must be created. ಅದಾದರೆ ನಾವು ಟಾರ್ಗೆಟ್ ಮಾಡೋದು fifty three thousand two hundred level and major level ಇದೆ fifty three two hundred. Market fifty three two hundred ಕೂಡ ಬ್ರೇಕ್ಔಟ್ ಮಾಡುತ್ತೆ ಅಂದ್ರೆ major level market hundred percent chances ಇರ್ತದ ಫಿಫ್ಟಿ ತ್ರೀ ಫೈವ್ ಹಂಡ್ರೆಡ್ ವರೆಗೂ ಹೋಗೇ ಹೋಗ್ತಾನೆ. Because earlier level of resistance ಗಳು ಅಲ್ಲೇ ಬಂದು ಕೂತ್ಕೊಂಡಿರ್ತವೆ. ಸೊ ಈ ರೀತಿ ಮಲ್ಟಿಪಲ್ ಆಂಗಲ್ ಅಲ್ಲಿ ಥಿಂಕ್ ಮಾಡ್ತಾರೆ. ಹ್ಯೂಜ್ ಗ್ಯಾಪ್ ಅಪ್ ಆದ್ರೆ obviously fifty three thousand fifty two eight nine hundred ಹಿಂಗೆ ಓಪನ್ ಆಗಿದೆ. ಸೊ ಒಂದಂತೂ ಈ ಝೋನ್ ಒಳಗಡೆಯಿಂದ ಮಾರ್ಕೆಟ್ ಈ ಝೋನಿಗೆ ಬಂದೆ ಅಂತ ತಿಳ್ಕೊತೀವಿ. ಆವಾಗ ಮಾರ್ಕೆಟ್ ಇಲ್ಲಿ ಬಂದು ಟೆಸ್ಟ್ ಮಾಡಿ ಮೇಲೆಗಡೆ ಹೋಗ್ಬೋದು ಒಂದು, ಇಲ್ಲ ಮಾರ್ಕೆಟ್ ನಲ್ಲಿ ಫಿಫ್ಟಿ ತ್ರೀ ತೌಸಂಡ್ ಆಸ್ಪಾಸ್ ಓಪನ್ ಆದಾಗ ಫಿಫ್ಟಿ ತ್ರೀ ಟೂ ಹಂಡ್ರೆಡ್ ಹತ್ರ ಬಂದ್ಬಿಟ್ಟು ಇಲ್ಲಿಂದ ಸೆಲ್ಲಿಂಗ್ ಪ್ಯಾಟರ್ನ್ ಕ್ರಿಯೇಟ್ ಮಾಡೋದು ನಂಬರ್ ಟೂ. ಇಲ್ಲ ಮಾರ್ಕೆಟ್ ಇದನ್ನ ಬ್ರೇಕ್ಔಟ್ ಮಾಡಿ ಮೇಲೆಗಡೆ ಹೋಗ್ಬೋದು ನಂಬರ್ ತ್ರೀ. ಸೊ ಈ ಲೊಕೇಶನ್ಸ್ ಗಳನ್ನ ಈ ರೀತಿ ಅನಾಲಿಸಿಸ್ ಮಾಡ್ಲಿಕ್ಕೆ ನೀವು ಥಿಂಕ್ ಮಾಡ್ತೀರಿ. Okay, gap ups every angle ಅಲ್ಲಿ ಡಿಸ್ಕಷನ್ ಮಾಡಿದ್ವಿ ಅಂಡ್ ಎವ್ರಿ ಆಂಗಲ್ ಅಲ್ಲಿ ಫ್ಲಾಟ್ ಓಪನ್ ಡಿಸ್ಕಷನ್ ಮಾಡಿದ್ವಿ ಅಂಡ್ ಮಾರ್ಕೆಟ್ ಇದು ಬ್ರೇಕ್ ಡೌನ್ ಆದ್ರೆ ಕೂಡ ಡಿಸ್ಕಷನ್ ಮಾಡಿದ್ವಿ. Okay, huge gap down like five hundred points gap down ಆದ ಅಂದ್ರೆ ಇಲ್ಲಿ ಫಸ್ಟ್ ಫಿಫ್ಟಿ ಟೂ ತೌಸಂಡ್, ಮೊನ್ನೆ ಕೂಡ ಫಿಫ್ಟಿ ಟು ಫೈವ್ ಹಂಡ್ರೆಡ್ ಹತ್ರ ಹತ್ರ ಓಪನ್ ಆಗಿತ್ತಲ್ಲ ಮಾರ್ಕೆಟ್, ಆ ರೀತಿ fifty two thousand market open ಆಗಿದೆ. ಒಂದಂತೂ ಕ್ಲಿಯರ್ ಇದೆ. ಮೇಜರ್ ಸಪೋರ್ಟ್ ಇದ್ರೆ ಫಸ್ಟ್ ಗೆ ಮಾರ್ಕೆಟ್ ಏನ್ ಮಾಡ್ತದೆ, ಮೇಲೆಗಡೆ ಹೋಗ್ತಾನೆ ಹೋಗ್ತಾನೆ. ಆಮೇಲೆ ಏನ್ ರಿಜೆಕ್ಷನ್ ಬರುವ ಇಂಥ ಕ್ಯಾಂಡಲ್ಗಳು ಕಾಣಬಹುದು. ಆಮೇಲೆ ನೀವು ಅಲ್ಲಿಂದ ಸೆಲ್ಲಿಂಗ್ ತಗೋತಾ ತಗೋತಾ ಫಿಫ್ಟಿ ತೌಸಂಡ್ ವಾಪಸ್ ಕೆಳಗಡೆ ಬರ್ಬೋದು. ಬಟ್ ಮೇಜರ್ ಸಪೋರ್ಟ್ ಇದೆ ಮಾರ್ಕೆಟ್ ಫಸ್ಟ್ ಏನ್ ಮಾಡ್ತಾನೆ, ಬೌನ್ಸ್ ಮಾಡೇ ಮಾಡ್ತಾನೆ. ಅದನ್ನ ನಾವು ಅಬ್ಸರ್ವೇಷನ್ ಮಾಡೋಣ. ಓಕೆ, ಸೊ ಎಲ್ಲ ಆಂಗಲ್ ಅಲ್ಲಿ ಕೂಡ ಬ್ಯಾಂಕ್ ಡಿಸ್ಕಷನ್ ಮಾಡಿದ್ವಿ. Let's go to option chain. Option chain ಪ್ರಕಾರ ಮೇಜರ್ ರೆಸಿಸ್ಟೆನ್ಸ್ ಅಲ್ಲಿದೆ ಫಿಫ್ಟಿ ತ್ರೀ ತೌಸಂಡ್ Technically major resistance and O I data. Okay, and important data ಪ್ರಕಾರ ಕೆಳಗಡೆ ಫಿಫ್ಟಿ ಟು ಫೈವ್ ಹಂಡ್ರೆಡ್ ಮತ್ತೆ ಕಾಲ್ ನಲ್ಲಿ ಮತ್ತು ಪುಟ್ ನಲ್ಲಿ ಓಪನ್ ಹೆವಿ ಇದೆ. ನಾವು ಡಿಸ್ಕಷನ್ ಮಾಡ್ದಂಗೆ ಏನಪ್ಪಾ ಇದು ಸ್ಟ್ರಾಡಲ್ ಜನ. ಓಕೆ, ಸ್ಟ್ರಾಡಲ್ ಆಪ್ಷನ್ ಸೆಲ್ಲಿಂಗ್ ಮಾಡಿದವರು ಇಲ್ಲಿ ಇದನ್ನ ಹೋಲ್ಡ್ ಮಾಡಿರ್ತಾರೆ because ಅವರು ಸೇಫ್ ಇದಾರೆ. Three eighty plus two sixty around six hundred points safe ಇದ್ದಾರೆ ಮೇಲೆಗಡೆ ಮತ್ತು ಕೆಳಗಡೆ. So fifty one nine hundred major level of support ಇದೆ ಅಂಡ್ ಮೇಲೆಗಡೆ fifty two thousand fifty three one hundred major level resistance fifty three two hundred. So ಈ ಎಲ್ಲಾ ಲೆವೆಲ್ ನಲ್ಲಿ ಮಾರ್ಕೆಟ್ ಎಲ್ಲೋ ಕ್ಲೋಸ್ ಆದ್ರೂ ಕೂಡ ತೀಟಾ ಡಿಕ್ಕಿಯಿಂದ ಆರಾಮಾಗಿ ದುಡ್ಡು ಮಾಡೋ ಜನ ಇವರು. ಓಕೆ, ಸೊ ಮಾರ್ಕೆಟ್ ನಲ್ಲಿ ಫಿಫ್ಟಿ ಟು ಫೈವ್ ಹಂಡ್ರೆಡ್ ನ ಬಿಟ್ಬಿಟ್ರೆ ಮೇಜರ್ ಲೆವೆಲ್ ಆಫ್ ಸಪೋರ್ಟ್ ಸಿಗೋದೇ ನಿಮಗೆ ಒಂದು fifty two fifty two thousand three hundred market ಅಲ್ಲಿಂದ ಟರ್ನ್ ಆಗಿದೆ ಮೊನ್ನೆ and fifty two thousand level. So market fifty two three hundred break down ಆಗ್ತಿದ್ರೆ fifty two thousand level of target and market ನಲ್ಲಿ ಮೇಲೆಗಡೆ fifty two thousand eight hundred market ಏನಾದ್ರು ಅಥವಾ fifty two seven hundred market ಮೇಲೆಗಡೆ ಆದ್ರೂ ನಿಂತ್ಕೊಂಡಿದೆ ಅಂದ್ರೆ ನಮಗೆ ಟಾರ್ಗೆಟ್ ಸಿಗೋದು ಫಿಫ್ಟಿ ತ್ರೀ ತೌಸಂಡ್ ವರೆಗೂ. ಸೊ ಫಿಫ್ಟಿ ತ್ರೀ ತೌಸಂಡ್ ಕೂಡ ದಾಟಿದ್ರೆ ಮಾರ್ಕೆಟ್ ನಲ್ಲಿ ಓಪನ್ ಇಂಟ್ರೆಸ್ಟ್ ನೋಡ್ಕೊಂಡ್ರೆ fifty three one hundred two hundred ಕೂಡ ಟೆಕ್ನಿಕಲಿ ಅಥವಾ ಓ I data ಪ್ರಕಾರ ಮೇಜರ್ ಲೆವೆಲ್ ಆಫ್ ರೆಸಿಸ್ಟೆನ್ಸ್ ಗಳು ಕಾಯ್ತಾನೂ ಇದೆ. ಸೊ ಫಿಫ್ಟಿ ತ್ರೀ ಟೂ ಹಂಡ್ರೆಡ್ ದಾಟಿದ್ರೆ ನಿಮಗೆ ಒಂದು ಮೊಮೆಂಟಮ್ ಕಾಣೋದಿದೆ ಫಿಫ್ಟಿ ತ್ರೀ ಫೈವ್ ಹಂಡ್ರೆಡ್ ವರೆಗೂ. ಸೊ ಇಲ್ಲಿ ನೀವೇನ್ ಮಾಡ್ತೀರಿ, ಓ I data ಓದ್ತೀರಿ. ಸೊ ನಾನು ಪ್ರತಿ ಸಲ ಓದುವಾಗ ಇಲ್ಲಿ ರೆಸಿಸ್ಟೆನ್ಸ್ ಇದೆ ಅಂತ ನಾನು ಡಿಸ್ಕಷನ್ ಮಾಡ್ತೀನಿ, ಇಲ್ಲಿ ಕಾಲ್ ಬೈಯರ್ ಅಂತ ಡಿಸ್ಕಷನ್ ಮಾಡೋದಿಲ್ಲ because they are the call sellers. ಯಾರು ಕೂಡ ಓಕೆ ಹೆವಿ ಅಮೌಂಟ್ ಅಲ್ಲಿ ಓಕೆ ನಿಮಗೆ ಓವರ್ the night carry ಮಾಡ್ಲಿಕ್ಕೆ ಹೋಗಲ್ಲ because theta decay I V problems ಗಳು ಇದ್ದೇ ಇರುತ್ತೆ. Okay, so anyway come back to the bank Nifty ಆಯ್ತು. ಈಗ ಫಿನ್ ನಿಫ್ಟಿ ಬರೋಣ because ನಾಡಿದ್ದು ಮಂಗಳವಾರ ದಿನ ಇದರ ಎಕ್ಸ್ಪೈರಿ ಇರ್ತದೆ. Okay, major level using the day candle. Okay, day angle ಪ್ರಕಾರ ಮಾರ್ಕೆಟ್ ಅಲ್ಲಿ ಏನ್ ಕಾಣ್ತದೆ. So compare to bank Nifty ಸ್ವಲ್ಪ ವೀಕ್ನೆಸ್ ಇದೆ ಫಿನ್ ನಿಫ್ಟಿ ಒಳಗಡೆ. So major level of support mark ಮಾಡೋಣ, that is twenty three thousand four hundred and twenty three thousand seven fifty major level resistance. Okay, mark ಮಾಡಿದ್ವಿ. Come back to the moving average. Moving average ನೋಡ್ಕೊಂಡ್ರೆ twenty three thousand thirty seven twenty day moving average ಬಹಳ ದೂರ ಇದೆ. ಎನಿವೆ ಅದೊಂದು ಮೇಜರ್ ಲೆವೆಲ್ ಸಪೋರ್ಟ್ ಅಂತ ತಿಳ್ಕೊತೀರಿ. Let's come back to thirty minutes. Thirty minutes ಬಂದ್ಬಿಟ್ರೆ ಮೇಜರ್ ಲೆವೆಲ್ ಆಫ್ ರೆಸಿಸ್ಟೆನ್ಸ್ ಮಾಡಿದ್ರಿ ಟ್ವೆಂಟಿ ತ್ರೀ ಸೆವೆನ್ ಏಯ್ಟಿ ಆಸ್ಪಾಸ್ ಮಾಡ್ಕೊಂಡಿದ್ರಿ. Yes, twenty three thousand seven fifty. Okay, market ನಲ್ಲಿ ಇನ್ ಕೇಸ್ ಏನಾದ್ರು ಓಕೆ ಇದೇ ರೇಂಜ್ ಅಲ್ಲಿ twenty three six hundred twenty three five fifty ಇಲ್ಲೆಲ್ಲ ಓಪನ್ ಆಗ್ತದೆ. ಇದೇ ರೇಂಜ್ ಒಳಗಿದ್ರೆ ನಮ್ಮ ಟ್ರೇಡ್ಗಳು ಸ್ಟ್ರಾಂಗಲ್ ಸ್ಟಾರ್ಟ್ಗಳಿಗೆ ಮಾತ್ರ ಆಗ್ತದೆ. ಓಕೆ, ಇಲ್ಲ ಮಾರ್ಕೆಟ್ ನಲ್ಲಿ ನಮಗೆ ಇಲ್ಲಿಂದ ಟ್ವೆಂಟಿ ತ್ರೀ ಸಿಕ್ಸ್ ಹಂಡ್ರೆಡ್ ಇಂದ ಟ್ವೆಂಟಿ ತ್ರೀ ಸೆವೆನ್ ಫಿಫ್ಟಿ ವರೆಗೂ ಟ್ರಾವೆಲ್ ಮಾಡಿದಾನೆ, ಇಲ್ಲಿ ಏನಾದ್ರು ಸೆಲ್ಲಿಂಗ್ ಪ್ಯಾಟರ್ನ್ ಸಿಗ್ತಾ ಇದ್ರೆ yes sir, you can take the smallest sell and try for twenty three six hundred level. Okay, next level in case market ಇದನ್ನ ಟ್ವೆಂಟಿ ತ್ರೀ ಸೆವೆನ್ ಫಿಫ್ಟಿ ಬ್ರೇಕ್ ಮಾಡಿದಾನೆ, ಹೈಯರ್ ಲೋ ಕ್ರಿಯೇಟ್ ಮಾಡಿದಂದ್ರೆ yes sir, we can try for first target twenty three nine hundred and next level is twenty four thousand. Round number psychology market ಅದನ್ನ ಪ್ರಯತ್ನ ಮಾಡಬಹುದು ಮಂಗಳವಾರದವರೆಗೂ ಅಲ್ಲಿ ರೌಂಡ್ ನಂಬರ್ ಸೈಕಾಲಜಿ ಪ್ರಕಾರ ಎಕ್ಸ್ಪೈರಿ ಆಗ್ಲಿಕ್ಕೆ. Okay, in case gap up ಆದ್ರೂ ಕೂಡ twenty three thousand eight hundred twenty three nine hundred ಹಿಂಗೆ ಗ್ಯಾಪ್ ಅಪ್ ಓಪನ್ ಆಗಿದ್ದಾನೆ. Okay, around one hundred two hundred points gap up ಆಗಿದ್ದಾನೆ. ನಮಗೇನ್ ಬೇಕು, ಮೇಜರ್ ಲೆವೆಲ್ಸ್ ಗಳ ಮೇಲೆಗಡೆ ನಿಂತ್ಕೊಳ್ತಾನೆ ಅನ್ನೋದೇ ಒಂದೇ ಕಾನ್ಫಿಡೆನ್ಸ್ ಬೇಕು. ನಿಂತ್ಕೊಂಡ್ರೆ ಹೈಯರ್ ಲೋ ಕ್ರಿಯೇಟ್ ಮಾಡಿದ್ರೆ we will trial for twenty four thousand ಅಂತ ಥಿಂಕ್ ಮಾಡ್ತೀರಿ. ಇಲ್ಲ ಮಾರ್ಕೆಟ್ ನಲ್ಲಿ gap down open sir, around twenty three thousand five hundred open ಆದ್ರೂ ಕೂಡ ಲೋವರ್ ಹೈ ಆದ್ರೆ ಮೇಜರ್ ಲೆವೆಲ್ ಸಪೋರ್ಟ್ ಇರೋದು twenty three four hundred. Market ಇದನ್ನ ಹಾಲ್ಟ್ ಮಾಡಬಹುದು. And only break down twenty three four hundred can give you a major break through down side. Okay, ಇದು ನಮಗೆ major break through down side ಕೊಡಬಹುದು. Around twenty three thousand two hundred first target ಮಾಡ್ಕೋತೀರಿ and twenty three thousand one hundred second target ಮಾಡ್ತೀರಿ ಟೆಕ್ನಿಕಲ್ ಲೆವೆಲ್ ಪ್ರಕಾರ. And we can draw a major support here twenty three one hundred. So ಒಂದಂತೂ ಗೊತ್ತಾಗ್ತದೆ, ಇದ್ರ ನಡುವೆ ಕಡೆ ಬಹಳ ಸ್ವಿಂಗ್ಸ್ ಗಳು ಆಗೇ ಇಲ್ಲ ಈ ಜಾಗಗಳಲ್ಲಿ. So twenty three four hundred break down can easily crack the market to twenty three two hundred to one hundred level. So ಇಲ್ಲಿ ಮೇಜರ್ ಲೆವೆಲ್ ಥ್ರೂ ರನ್ ಇದೆ, but it cannot be easily can be created because smart money ಕೂಡ ಗೊತ್ತಿರುತ್ತೆ ಮಾರ್ಕೆಟ್ ನಲ್ಲಿ ಈ ರೀತಿ ಬ್ರೇಕ್ ಡೌನ್ ಮಾಡಿದ್ರೆ ಏನಾಗುತ್ತೆ ಅಂತೇಳಿ. ಸೊ ಮಾರ್ಕೆಟ್ ಯೂಶಲಿ ಇಲ್ಲಿ ಫೇಕ್ ಬ್ರೇಕ್ ಡೌನ್ ಮಾಡಿ ನಿಮಗೆ ಹೋಲ್ಡ್ ಮಾಡಿ ಮೇಲ್ಗಡೆ ಕರುವ ಸೂಚನೆ ಇರ್ತದೆ. Be careful here, this level twenty three four hundred twenty three seven fifty four level. Okay, so major level ಕೂಡ ನೀವು ಮಾರ್ಕ್ ಮಾಡ್ಕೊಂಡಿದ್ದೀರಿ. And gap up, okay, gap down, okay, flats ಕೂಡ ಡಿಸ್ಕಷನ್ ಮಾಡಿದ್ವಿ. Okay, anyway come back to the open interest because ಅದು ಮೇಜರ್ ಪ್ಲೇ ಇದೆ, because ಮಂಗಳವಾರ ಎಕ್ಸ್ಪೈರ್ ಇದೆ. ಸೊ ನಾವೇನ್ ಮಾಡೋಣ, twenty three thousand okay four hundred ಆಸ್ಪಾಸ್ ನಮ್ಗೆ ಮೇಜರ್ ಓ I data ಇದೆ. ಓಕೆ, ನಾಲ್ಕು ಲಕ್ಷ ನಾಲ್ಕೂವರೆ ಲಕ್ಷ ಇದೆ. And twenty three five hundred psychological number and O I data. ಇಲ್ಲಿ ಏನದಪ್ಪ ಅಂದ್ರೆ ಆರೂವರೆ ಲಕ್ಷ ಅಥವಾ ಎಂಟು ಏಳು ಲಕ್ಷವರೆಗೂ ಏನಂದ್ರೆ ಓಪನ್ ಇಂಟ್ರೆಸ್ಟ್ ಬಿಲ್ಟ್ ಅಪ್ ಇದೆ. ಓಕೆ, ಈಗ ಇನ್ನೊಂದು twenty three six hundred level ಕೂಡ ಎಂಟು ಲಕ್ಷ ಓಪನ್ ಇಂಟ್ರೆಸ್ಟ್ ಇದೆ. So major level open interest ನಾಳೆ ಸೋಮವಾರವರೆಗೂ ಬಿಲ್ಟಪ್ ಆಗ್ಬೋದು, because market ನಲ್ಲಿ ಇನ್ನೂ ಓ I data ಬರಬೇಕಾಗಿದೆ. Anyway, coming back to this twenty three thousand seven fifty level, ಇಲ್ಲಿ ಹಾರ್ಡ್ಲಿ ಇರೋದು ಎರಡು ಅಥವಾ ಮೂರು ಲಕ್ಷ. ಸೊ ಇದನ್ನ ದಾಟಿದ್ರೆ ಸೊ ಇದನ್ನ ದಾಟಿದ್ರೆ ಟ್ವೆಂಟಿ ತ್ರೀ ಏಟ್ ಹಂಡ್ರೆಡ್ ಅದು major level of resistance technical ಪ್ರಕಾರ. Market twenty three eight hundred ಅನ್ನ ಅಂದ್ರೆ ಏಳುವರೆ ಲಕ್ಷ ಅದಲ್ಲ, twenty three eight hundred seven fifty ಬದಲು ನಾವು technically twenty three eight hundred think ಮಾಡೋಣ. ಅದನ್ನ ದಾಟಿದ್ರೆ twenty three nine hundred, twenty four thousand major level of resistance, that is fifteen lakh eighty four thousand. ಅಲ್ಲಿವರೆಗೂ ಮಾರ್ಕೆಟ್ ಮೂಮೆಂಟ್ ಆಗೋ ಚಾನ್ಸಸ್ ಇದೆ. ಸೊ ಮೇಜರ್ ಲೆವೆಲ್ ಪ್ರಕಾರ ನೀವು ಟೆಕ್ನಿಕಲಿ ಜೊತೆ ಜೊತೆಗೆ ಓಪನ್ ಇಂಟ್ರೆಸ್ಟ್ ಚೇಂಜ್ ಆಗೋದನ್ನ ಲೈವ್ ಅಲ್ಲಿ ಅನಾಲಿಸಿಸ್ ಮಾಡಿದ್ರೆ ನಿಮ್ಗೆ ಈಸಿಲಿ ಗೊತ್ತಾಗುತ್ತೆ. ಲೈವ್ ಅಲ್ಲಿ ಆಪ್ಷನ್ ಚೈನ್ ಓದ್ಲಿಕ್ಕೆ ಬರಲ್ಲ, ಓಪನ್ ಇಂಟ್ರೆಸ್ಟ್ ಓದ್ಲಿಕ್ಕೆ ಬರಲ್ಲ, don't worry. Okay, ಅದ್ರ ಬಗ್ಗೆ ವಿಡಿಯೋಗಳನ್ನ ಆಲ್ರೆಡಿ ಕ್ರಿಯೇಟ್ ಮಾಡಿದ ಪ್ಲೇ ಲಿಸ್ಟ್ ಒಳಗಡೆ, ಅದ್ರ ಲಿಂಕ್ ನಾನು ಡಿಸ್ಕ್ರಿಪ್ಷನ್ ಕೊಟ್ಟಿದ್ದೀನಿ, ಚೆನ್ನಾಗಿ ಓದ್ಕೊಳ್ತೀರಿ. ಎನಿವೆ, ನಾಳೆ ನೀವು ನಿಫ್ಟಿ, BANK NIFTY, ಫಿನ್ ನಿಫ್ಟಿ ಒಳಗಡೆ ಯಾವ ರೀತಿ ಪೊಸಿಷನ್ಸ್ ಮಾಡ್ತೀರಿ ಅಂತ ಕಂಪ್ಲೀಟ್ಲಿ ಅನಾಲಿಸಿಸ್ ಮಾಡಿದೀವಿ ಅಂಡ್ ವರ್ಕೌಟ್ಸ್ ಕೂಡ ಮಾಡಿದಿರಿ. ಎನಿವೆ, ಇದೇ ತಾರೀಕ್ ಇದೇ ವಾರ ಹತ್ತನೇ ತಾರೀಕಿಂದ ನಾವು ಸಂಜೆ ಏಳುವರೆಯಿಂದ ಒಂಬತ್ತುವರೆ ಡೈಲಿ ರೆಗ್ಯುಲರ್ ಕ್ಲಾಸಸ್ ನ ಶುರು ಮಾಡ್ತಾ ಇದ್ದೀವಿ. ಓಕೆ, ಇನ್ನೂ ಯಾರಿಗಾದ್ರೂ ಇಂಟ್ರೆಸ್ಟೆಡ್ ಇದ್ರೆ ಕೆಳಗಡೆ ಲಿಂಕ್ ನಲ್ಲಿ ಡಿಸ್ಕ್ರಿಪ್ಷನ್ ಅಲ್ಲಿ ಸಿಲೆಬಸ್ ಕಾಪಿ ಇದೆ and all the payment structure, course details ಎಲ್ಲ ಇದೆ. ಓದ್ಕೊಂಡು ಇಂಟ್ರೆಸ್ಟ್ ಇದ್ರೆ ಆದಷ್ಟು ಬೇಗ ಜಾಯ್ನ್ ಆಗ್ಲಿಕ್ಕೆ ಟ್ರೈ ಮಾಡ್ತೀರಿ. ಎನಿವೆ, ಈ ವಿಡಿಯೋದಿಂದ ನಿಮ್ಗೆ ಹೆಲ್ಪ್ ಆಗಿರ್ಬೋದು. ಹೆಲ್ಪ್ ಆಗಿದ್ರೆ ನೀವೇನ್ ಮಾಡ್ತೀರಿ, ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಅಂತೂ ಮಾಡೇ ಮಾಡ್ತೀರಿ. Thank you, thank you very much.